ಪೂಜಾ ವಿಧಿ, ಸಮಯ, ಶುಭ ಮುಹೂರ್ತ, ವ್ರತ ಕಥಾ, ಪೂಜಾ ಸಾಮಗ್ರಿ, ಆರತಿ ಮತ್ತು ಮಂತ್ರಗಳ ಬಗ್ಗೆ ವಿವರ ತಿಳಿದುಕೊಳ್ಳೋಣ. ವಸಂತಕಾಲದ ಆಗಮನವನ್ನು ಸೂಚಿಸುವ ಹಬ್ಬವನ್ನು ವಸಂತ ಪಂಚಮಿ ಎಂದು ಆಚರಿಸಲಾಗುತ್ತದೆ. ಈ ಮಂಗಳಕರ ಸಂದರ್ಭವು ಬುದ್ಧಿವಂತಿಕೆ, ಜ್ಞಾನ, ಸಂಗೀತ, ಕಲೆ ಮತ್ತು ವಿಜ್ಞಾನದ ಸಾಕಾರವಾದ ಸರಸ್ವತಿ ದೇವಿಗೆ ಸಮರ್ಪಿತವಾಗಿದೆ. ಶ್ರೀ ಪಂಚಮಿ ಅಥವಾ ಸರಸ್ವತಿ ಪಂಚಮಿ ಎಂದು ಕರೆಯಲ್ಪಡುವ ಈ ಹಬ್ಬವು ಭಾರತದಾದ್ಯಂತ ಭಕ್ತಿ ಮತ್ತು ಆಚರಣೆಯ ದಿನವಾಗಿದೆ. ಈ ವರ್ಷ ಅಂದರೆ 2025ರಂದು ಫೆಬ್ರವರಿ 2ರಂದು ಭಾನುವಾರ ಆಚರಿಸಲಾಗುತ್ತದೆ. ವಸಂತ ಪಂಚಮಿ 2025 ಜೊತೆಗೆ ವಸಂತಕಾಲದ ಆಗಮನವನ್ನು ಸಂಭ್ರಮಿಸಿ. ಸರಸ್ವತಿ ಪೂಜೆಯ ದಿನಾಂಕ, ಸಮಯ, ಆಚರಣೆಗಳ ಬಗ್ಗೆ ತಿಳಿಯಿರಿ ಮತ್ತು ಜ್ಞಾನ, ಬುದ್ಧಿವಂತಿಕೆ ಮತ್ತು ಸೃಜನಶೀಲತೆಗಾಗಿ ಸರಸ್ವತಿ ದೇವಿಯನ್ನು ಹೇಗೆ ಪೂಜಿಸಬೇಕು ಎಂಬುದನ್ನು ತಿಳಿದುಕೊಳ್ಳಿ. ಈ ವಿಡಿಯೋ ನೋಡುವ ಮೊದಲು ವಿದ್ಯಾ ಸರಸ್ವತಿ ದೇವಿಯೇ ನಮಃ ಎಂದು ಕಾಮೆಂಟ್ ಮಾಡಿ. ವಸಂತ ಪಂಚಮಿ ಪೂಜಾ ವಿಧಿ. ದೇವಿಗೆ ಆಸನವನ್ನು ಅರ್ಪಿಸಿ, ನಂತರ ಪಾದಗಳನ್ನು ತೊಳೆಯಲು ನೀರು, ಅರ್ಘ್ಯ, ಆಚಮನೀಯ ಮತ್ತು ಸ್ನಾನ ಮಾಡಿ. ನಂತರ ಪಂಚಾಮೃತವನ್ನು ಹಸುವಿನ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಮತ್ತು ಬೆಲ್ಲ ಅರ್ಪಿಸಿ. ಈ ಆಚರಣೆಯ ನಂತರ ಶುದ್ಧೋದಕ ಸ್ನಾನಕ್ಕಾಗಿ ಗಂಗಾಜಲ ಅಥವಾ ನೀರನ್ನು ಅರ್ಪಿಸಿ. ನಂತರ ಗಂಧ ಸ್ನಾನ, ಗಂಧ ಸುಗಂಧ. ನಂತರ ವಸ್ತ್ರ, ತಾಜಾ ಹಳದಿ ಬಟ್ಟೆಯ ತುಂಡು, ಚಂದನ, ಅರಿಶಿಣ, ಕುಂಕುಮ, ಸಿಂಧೂರ ಮತ್ತು ಆಭರಣಗಳು, ಪುಷ್ಪ, ಹೂವುಗಳು, ಧೂಪ, ಧೂಪದ್ರವ್ಯಗಳು, ದೀಪ, ಸಾಂಪ್ರದಾಯಿಕ ಎಣ್ಣೆ ದೀಪ ಮತ್ತು ನೈವೇದ್ಯ, ದೈವಿಕ ಕೊಡುಗೆಗಳು ಅರ್ಪಿಸಿ. ತಾಂಬೂಲದೊಂದಿಗೆ ನೈವೇದ್ಯವನ್ನು ಮುಕ್ತಾಯಗೊಳಿಸಿ. ಆರತಿ ಮಾಡಿ, ನಂತರ ಪುಷ್ಪಾಂಜಲಿ ಮಾಡಿ, ಮತ್ತೊಮ್ಮೆ ಹೂಗಳನ್ನು ಅರ್ಪಿಸಿ. ಪ್ರದಕ್ಷಿಣೆ ಮಾಡಿ ಮತ್ತು ಬಾಗಿ ನಮಸ್ಕರಿಸುವ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸಿ. ಸರಸ್ವತಿ ಪೂಜೆ ದಿನಾಂಕ ಮತ್ತು ಸಮಯ. ವಸಂತ ಪಂಚಮಿ ಭಾನುವಾರ, ಫೆಬ್ರವರಿ 2, 2025. ವಸಂತ ಪಂಚಮಿ ಮುಹೂರ್ತ ಬೆಳಗ್ಗೆ 07:09ರಿಂದ ಮಧ್ಯಾಹ್ನ 12:35ರವರೆಗೆ. ಅವಧಿ 05 ಗಂಟೆಗಳು 26 ನಿಮಿಷಗಳು. ವಸಂತ ಪಂಚಮಿ ಮಧ್ಯಾಹ್ನ ಕ್ಷಣ 12 ಅವರ್ 35 ಮಿನಿಟ್ ಪಂಚಮಿ ತಿಥಿ ಪ್ರಾರಂಭ. ಬೆಳಗ್ಗೆ 09:14 ಫೆಬ್ರವರಿ 02, 2025ರಂದು. ಪಂಚಮಿ ತಿಥಿ ಅಂತ್ಯ ಬೆಳಗ್ಗೆ 06:52 ಫೆಬ್ರವರಿ 03, 2025ರಂದು. ಪ್ರತಿ ವರ್ಷ ಜ್ಞಾನ, ಸಂಗೀತ ಮತ್ತು ಕಲೆಯ ದೇವತೆಯಾದ ತಾಯಿ ಸರಸ್ವತಿಯ ಗೋಚರ ದಿನವನ್ನು ಮಾಘ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಬಸಂತ್ ಪಂಚಮಿ ಎಂದು ಕರೆಯಲಾಗುತ್ತದೆ. ಈ ಬಾರಿ ಮಾಘ ಮಾಸದಲ್ಲಿ ಫೆಬ್ರವರಿ 2ರಂದು ವಸಂತ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ವಿಶೇಷ ಸಂದರ್ಭದಲ್ಲಿ ಸರಸ್ವತಿ ದೇವಿಯನ್ನು ಪೂಜಿಸುವ ವಿಧಿವಿಧಾನವಿದೆ. ತಾಯಿ ಸರಸ್ವತಿಗೆ ಹಳದಿ ಬಣ್ಣ ಎಂದರೆ ತುಂಬಾ ಇಷ್ಟ. ಆದ್ದರಿಂದ ಜನರು ಈ ದಿನ ಹಳದಿ ಬಟ್ಟೆಗಳನ್ನು ಧರಿಸುತ್ತಾರೆ ಮತ್ತು ಹಳದಿ ಹಣ್ಣುಗಳು ಮತ್ತು ಸಿಹಿ ಹಳದಿ ಅಕ್ಕಿಯನ್ನು ತಾಯಿ ಸರಸ್ವತಿಗೆ ಅರ್ಪಿಸುತ್ತಾರೆ.
ಈ ದಿನದ ಪೂಜೆಯ ಸಮಯದಲ್ಲಿ ಮಾ ಸರಸ್ವತಿ ವ್ರತ ಕಥಾವನ್ನು ಪಠಿಸುವುದರಿಂದ ಸಾಧಕನ ಎಲ್ಲಾ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಹೇಳಲಾಗುತ್ತದೆ. ಇದರೊಂದಿಗೆ ಜ್ಞಾನವೂ ಲಭಿಸುತ್ತದೆ. ಸರಸ್ವತಿ ಪೂಜೆಗೆ ಬೇಕಾಗಿರುವ ಸಾಮಗ್ರಿ: ಮಾ ಸರಸ್ವತಿಯ ವಿಗ್ರಹ, ಲವಂಗ, ವೀಳ್ಯದೆಲೆ, ತುಳಸಿ ಎಲೆಗಳು, ಸಿಂಧೂರ, ಮಾವಿನ ಎಲೆಗಳು, ತುಪ್ಪದ ದೀಪ, ಧೂಪದ್ರವ್ಯ, ಅರಿಶಿನ, ನೀರಿನ ಪಾತ್ರೆ, ಕುಂಕುಮ, ಮಾ ಸರಸ್ವತಿಯ ವಿಗ್ರಹ ಅಥವಾ ಚಿತ್ರ, ನೈವೇದ್ಯಕ್ಕೆ ಸಿಹಿ, ಹಳದಿ ಅಕ್ಕಿ, ಮಾಲ್ಪುವಾ, ಚೌಕಿ ಮತ್ತು ಹಳದಿ ಬಟ್ಟೆ, ಹಳದಿ ಹೂವುಗಳು ಮತ್ತು ಮಾಲೆಗಳು, ಬೂಂದಿ ಲಡ್ಡುಗಳು, ಕೇಸರಿ ಕಡುಬು. ಸರಸ್ವತಿ ಮಾತೆಯ ಆರತಿ. ತಾಯಿ ಸರಸ್ವತಿ, ನಾನು ಆರತಿ ಮಾಡುತ್ತೇನೆ, ನೀವು ಎಲ್ಲ ಭಯವನ್ನು ಕಳೆದುಕೊಳ್ಳುತ್ತೀರಿ. ನಿಮ್ಮ ಹಂಸ ವಾಹನವು ನಿಮ್ಮ ಪದ್ಮಾಸನವಾಗಿದೆ, ನಿಮ್ಮ ಮಂಗಳಕರ ವಸ್ತ್ರಗಳು ಅನನ್ಯವಾಗಿವೆ. ಎಲ್ಲಾ ಆಶೀರ್ವಾದಗಳು ನಿಮ್ಮದಾಗಲಿ, ನಿಮಗೆ ಪ್ರಯೋಜನವಾಗಲಿ. ಅಜ್ಞಾನವನ್ನು ನಾಶಮಾಡುವ ಸೂರ್ಯ ನೀನು, ನಾವು ಅಂಬುಜನನ್ನು ಅಭಿವೃದ್ಧಿಪಡಿಸುತ್ತೇವೆ. ನೀವು ಮಂಗಳಕರವಾದ ತಾಯಿ ಸರಸ್ವತಿ, ನೀವು ತುಂಬಾ ಮಾತನಾಡುತ್ತೀರಿ. ಜ್ಞಾನವನ್ನು ಕೊಡುವ ಕಂಠವುಳ್ಳವಳು ನೀನೇ ಆಗಲಿ, ನೀನು ನಮ್ಮ ತಾಯಿಯಾಗಲಿ. ನಿಮ್ಮ ಆಶೀರ್ವಾದ ಎಣಿಕೆಗೆ ಯೋಗ್ಯವಾಗಿದೆ, ನಿನ್ನ ಅನುಗ್ರಹವು ಎಣಿಸಬಹುದಾದ ಯೋಗ್ಯವಾಗಿದ್ದು ಜಗತ್ತನ್ನು ಕಾಪಾಡುತ್ತದೆ. ಭವಾನಿ, ನೀನು ಸಂತೋಷವಾಗಿರು, ನೀನು ನಮ್ಮ ತಾಯಿಯಾಗಿ ನನಗೆ ಜ್ಞಾನದ ಶಕ್ತಿಯನ್ನು ನೀಡಿ. ಮಾತಾ ಸರಸ್ವತಿ ಮಂತ್ರ. ವೇದಗಳು ಮತ್ತು ಇತರ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ತಾಯಿ ಸರಸ್ವತಿಯ ಮಂತ್ರಗಳನ್ನು ಪಠಿಸುವುದರ ಮೂಲಕ ಮತ್ತು ನೆನಪಿಸಿಕೊಳ್ಳುವ ಮೂಲಕ ಭಕ್ತರು ಸಂತೋಷ, ಸಮೃದ್ಧಿ, ಶಾಂತಿ ಮತ್ತು ಖ್ಯಾತಿಯನ್ನು ಪಡೆಯಬಹುದು. ಸರಸ್ವತಿ ಧ್ಯಾನ ಮಂತ್ರ. ಓಂ ಸರಸ್ವತಿ ಮಾಯಾ ದೃಷ್ಟ್ವಾ ವೀಣಾ ಪುಸ್ತಕಧರಣಿಂ. ಓಂ ಹಂಸ ವಾಹಿನಿ ಸಮಾಯುಕ್ತ ಮಾಂ ವಿದ್ಯಾದಾನ ಕರೋತು. ಸರಸ್ವತಿ ವಿದ್ಯಾ ಮಂತ್ರ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಂಪತ್ತು ಮತ್ತು ಬುದ್ಧಿವಂತಿಕೆಗಾಗಿ ಸರಸ್ವತಿ ಮಂತ್ರ. ಓಂ ಅರ್ಹಂ ಮುಖ ಕಮಲ್ ವಾಸಿನಿ ಪಾಪಾತ್ಮ ಕ್ಷಯಂ ಕರಿ ವದ್ ವದ್ ವಾಗ್ವಾದಿನಿ ಸರಸ್ವತಿ ಐಂ ಹ್ರೀಂ ನಮಃ ಸ್ವಾಹ. ಜ್ಞಾನವನ್ನು ಹೆಚ್ಚಿಸುವ ಸರಸ್ವತಿ ಮಂತ್ರ. ಸರಸ್ವತಿ ಮಹಾಭಾಗೆ ವಿದ್ಯೆ ಕಮಲೋಚನೆ. ವಿದ್ಯಾರೂಪೇ ವಿಶಾಲಾಕ್ಷಿ ವಿದ್ಯಾದೇಹಿ ನಮೋಸ್ತುತೆ. ಸರಸ್ವತಿ ಪುರಾಣೋಕ್ತ ಮಂತ್ರ. ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ. ನಮಸ್ತೇಸ್ಯಾಯೇ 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 ನಮೋ ನಮಃ. ಸರಸ್ವತಿ ದೇವಿಯ ಮಂತ್ರಗಳನ್ನು ಪಠಿಸುವುದರಿಂದ ಆತ್ಮಸ್ಥೈರ್ಯ ಹೆಚ್ಚುತ್ತದೆ ಮತ್ತು ಮಾತಿನ ದೋಷಗಳಿಂದ ಮುಕ್ತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಸರಸ್ವತಿ ದೇವಿಯ ಈ ಮಂತ್ರಗಳನ್ನು ಪ್ರತಿದಿನ ಪಠಿಸುವುದರಿಂದ ದೇಹ ಮತ್ತು ಮನಸ್ಸು ಶುದ್ಧವಾಗುತ್ತದೆ. ವಸಂತ ಪಂಚಮಿಯಂದು ಏನು ಮಾಡಿದರೆ ಒಳ್ಳೆಯದಾಗುತ್ತೆ? 1. ವಸಂತ ಪಂಚಮಿಯ ದಿನವನ್ನು ಶುಭ ದಿನವೆಂದು ಪರಿಗಣಿಸಲಾಗಿದೆ. 2. ವಿವಾಹದಿಂದ ಗೃಹ ಪ್ರವೇಶದವರೆಗೆ ಹಲವು ರೀತಿಯ ಶುಭ ಕಾರ್ಯಗಳನ್ನು ವಸಂತ ಪಂಚಮಿ ದಿನ ಮಾಡಲಾಗುತ್ತದೆ. 3. ಅಂದು ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಿದರೂ ಖಂಡಿತವಾಗಿಯೂ ಅದರಲ್ಲಿ ಯಶಸ್ಸನ್ನು ಪಡೆಯಲಾಗುತ್ತದೆ ಎಂಬ ನಂಬಿಕೆಯಿದೆ. ಮಕ್ಕಳು ಅಧ್ಯಯನದಲ್ಲಿ ಹಿಂದುಳಿದಿದ್ದರೆ ಅಥವಾ ಶಿಕ್ಷಣದಲ್ಲಿ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ವಸಂತ ಪಂಚಮಿ ದಿನದಂದು ಬೆಳಿಗ್ಗೆ ಪವಿತ್ರ ಸರಸ್ವತಿ ಯಂತ್ರವನ್ನು ಮನೆಯ ಪೂಜಾ ಕೋಣೆಯಲ್ಲಿ ಇಡಬೇಕು. ಬಿಳಿ ಶ್ರೀಗಂಧ, ಹಳದಿ ಮತ್ತು ಬಿಳಿ ಹೂವುಗಳನ್ನು ಅರ್ಪಿಸಬೇಕು.
ಧೂಪ ಮತ್ತು ದೀಪಗಳನ್ನು ಬೆಳಗಿಸಬೇಕು. ಓಂ ಹ್ರೀಂ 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 ಸರಸ್ವತಿಯೇ ನಮಃ ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು 11 ಬಾರಿ ಪಠಿಸುವುದರಿಂದ ಬೌದ್ಧಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ವಸಂತ ಪಂಚಮಿಯಂದು ಸರಸ್ವತಿ ದೇವಿಯ ಪೂಜಿಸುವುದು ಮತ್ತು ಮಕ್ಕಳಿಗೆ ಪುಸ್ತಕಗಳ ವಿತರಿಸುವುದರಿಂದ ಶುಭ ಫಲಗಳಿವೆ. ಅಗತ್ಯವಿರುವ ಮಕ್ಕಳಿಗೆ ಪುಸ್ತಕಗಳನ್ನು ವಿತರಿಸುವುದರಿಂದ ನಿಮ್ಮ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಮಗುವಿನ ಮನಸ್ಸಿನಲ್ಲಿ ಆಧ್ಯಾತ್ಮಿಕತೆಗೆ ಆಸಕ್ತಿ ಮೂಡಿಸುತ್ತದೆ.